ಎಲ್ಲ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಜನಪ್ರತಿನಿಧಿಗಳನ್ನು ಜನಪ್ರತಿನಿಧಿಗಳನ್ನ ಬ್ಲಾಕ್ ಮೇಲ್ ಮಾಡೋದು ಈ ಮಾಹಿತಿ ಹಕ್ಕು ಅನ್ನೋದನ್ನ ದುರುಪಯೋಗ ಇವತ್ತು ರಾಜ್ಯದಲ್ಲಿ ಬಹಳ ಆಗ್ತಾ ಇದೆ ಹಕ್ಕು ಒಂದು ವಿಜಿಲೆನ್ಸ್ ಆಗ್ಬೇಕು ಅವ್ರ ಆಸ್ತಿ ಪಾಸ್ತಿನೂ ಸಹ ಇವತ್ತು ತನಿಖೆ ಆಗ್ಬೇಕು ಅವ್ರು ಭ್ರಷ್ಟಾಚಾರ ಮಾಡೋದಕ್ಕೆ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರುಪಯೋಗ ಮಾಡಿಕೊತಾ ಇದ್ರು ಸನ್ಮಾನ್ಯ ಅಧ್ಯಕ್ಷರೇ ಈಗ ಏನಮ್ಮ ಮಾಂತೇಶ್ ಕೌಜಲ್ಗಿ ಅವರು ಈ ಒಂದು ಈ ಮಾಹಿತಿ ಹಕ್ಕು ಅನ್ನೋಂಥದ್ದು ಕೆಲವೊಂದು ಜನರ ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ ಈಗ ಅವ್ರು ನೋಡಿಬಿಟ್ರಿ ಅವರ ಮನೆ ಅವರ ಕಾರು ಅವ್ರ ಅಂತಸ್ತು ನೋಡಿದ್ರೆ ಎಲ್ಲ ಅಧಿಕಾರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು ಜನಪ್ರತಿನಿಧಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು ಇದೊಂದು ಕಾಂಟ್ರಾಕ್ಟರ್ಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು ನಿರಂತರವಾಗಿ ಈ ಮಾಹಿತಿ ಹಕ್ಕು ಅನ್ನೋಂಥದನ್ನ ದುರುಪಯೋಗ ಇವತ್ತು ರಾಜ್ಯದಲ್ಲಿ ಭಾಳ ಆಗ್ತಾ ಇದೆ ಮಾನ್ಯ ಸಚಿವರು ಇವತ್ತು ಮಾನ್ಯ ಸಚಿವರು ಹೇಳಿದ್ರು ನಾ ಅಷ್ಟು ಡಿಸ್ಮಿಸ್ ಮಾಡಿದ್ವಿ ಈಗ ಆದ್ರೆ ಆ ಮಾಹಿತಿ ಹಕ್ಕು ಕೇಳೋರ್ದು ಏನೇನಿದೆ ಅವ್ರ ಮೇಲೆ ತನಿಖೆ ಆಗ್ಬೇಕು ಏನಾದರೂ ಕಠಿಣ ಶಿಕ್ಷೆ ಆಗ್ಬೇಕು ಯಾಕಂದ್ರೆ ಅವರು ಭ್ರಷ್ಟಾಚಾರದಲ್ಲಿ ಅವ್ರ ಭ್ರಷ್ಟಾಚಾರ ಮಾಡೋದಕ್ಕೆ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರುಪಯೋಗ ಮಾಡ್ಕೊತಾ ಇದ್ದಾರೆ ಸರಿ ಅದಕ್ಕೆ ನಾ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಅವ್ರ ಬಗ್ಗೆ ವಿಶೇಷ ಕಾಳಜಿ ತನಿಖೆ ಬೇಕಾಗಿಲ್ಲ ಭ್ರಷ್ಟಾಚಾರದ್ರೆನ್ಸ್ ಆ ಮಾಹಿತಿ ಹಕ್ಕುದಾರ ಮೇಲೆ ಆಗ್ಬೇಕು ಆಸ್ತಿ ಪಾಸ್ತಿನೂ ಸಹ ಇವತ್ತು ತನಿಖೆ ಆಗ್ಬೇಕು ಅಂದಾಗ ಅವರು ನಿಜವಾಗಿ ಮಾಹಿತಿ ಹಕ್ಕದವರು ಅಥವಾ ಸರ್ಕಾರವನ್ನ ಅಧಿಕಾರಿಗಳನ್ನ ರಾಜಕಾರಣಿಗಳನ್ನ ಬ್ಲಾಕ್ ಮೇಲ್ ಮಾಡುವಂತ ಮಾಹಿತಿ ಹಕ್ಕುದಾರ ಆಗಿದ್ದಾರೆ ಇದಕ್ಕೆ ಒಂದು ರೀತಿ ಕಂಟ್ರೋಲ್ ತರುವಂತಹ ಕಾನೂನನ್ನು ರಾಜ್ಯದಲ್ಲಿ ಜಾರಿ ಆರ್ ಟಿ ಐ ಏನಿದೆ ಇಟ್ಸ್ ವೆರಿ ಪವರ್ಫುಲ್ ವೆಪನ್ ಬಹಳ ಒಂದು ಒಳ್ಳೆಯದು ಯು ಪಿ ಎ ಸರ್ಕಾರ ಒಂದು ಒಳ್ಳೆಯ ಮಾಹಿತಿ ಹಕ್ಕುದಾರರ ಕಾರ್ಗಳನ್ನ ನೋಡ್ತೀನಿ ಮುಂದ್ಗಡೆ ಮಾಹಿತಿ ಹಕ್ಕುದಾರ ಅಸೋಸಿಯೇಷನ್ ಅಧ್ಯಕ್ಷ ಮಾನವ ಹಕ್ಕುಗಳ ರಕ್ಷಣಾ ಸಂಸ್ಥೆಯ ಅಧ್ಯಕ್ಷ ಇದು ಹಾಕ್ಕೊಂಡು ಓಡಾಡೋದು ನೋಡ್ತಾ ಇದ್ದೀವಿ ಮಾಹಿತಿ ಹಕ್ಕು ತಗೊಳ್ಳುವಾಗ ಅವನಿಗೂ ಏನಾದ್ರು ಒಂದು ಕಾರಣ ಇರಬೇಕು ಬಲವಾದ ಕಾರಣ ಇರಬೇಕು ಈ ರಸ್ತೆ ಸರಿ ಇಲ್ಲ ಹಾಕಲಿ ಇಡೀ ಒಂದು ವಾರ್ಡಿನ ಬಸವೇಶ್ವರನ ವಾರ್ಡಿನ ಯಾವ್ಯಾವ ಪ್ಲಾನ್ ಸ್ಯಾಂಕ್ಷನ್ ಆಗಿದೆ ಅಂತ ಕೇಳೋದು ಮಾಹಿತಿ ಹಕ್ಕು ಹೊಡಿ ಬರೋದಿಲ್ಲ ಸೊ ಅದಕ್ಕೋಸ್ಕರ ಇದನ್ನು ಯೋಚನೆ ಮಾಡಿ ಅವನೇನಾದರೂ ಒಂದು ಕಾರಣ ಇರಬೇಕು ಕ್ವಾಲಿಟಿ ಆಫ್ ರೋಡ್ ಕ್ವಾಲಿಟಿ ಆಫ್ ಬ್ರಿಡ್ಜ್ ಕ್ವಾಲಿಟಿ ಆಫ್ ಬಿಲ್ಡಿಂಗ್ ಕೇಳಿ ಸರ್ಕಾರದ್ದು ಬಟ್ ಯಾರ್ಯಾರೋ ಒಂದು ಮನೆ ಕರ್ತಾರೋ ಆ ಪ್ಲಾನೆಲ್ಲ ಕೊಡಿ ಹೌ ಕೆನ್ ಆಸ್ಕ್ ಸೊ ಅದಕ್ಕೋಸ್ಕರ ಆ ರೂಲ್ಸ್ ಮಾಡುವಾಗ ಅದೇನೋ ಪರಿಶೀಲನೆ ಮಾಡ್ಬೇಕು ಇದೊಂದು ಸ್ವಲ್ಪ ಗಮನ ತೊಡಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ